ಪಾಲಕ್ ಬಾಜಿ ಸಣ್ಣ ಪಾಲಕ್ ಅಂತ ತೊಗೊಂಡನ. ಇವಾಗ ಜೀರಾ ರೈಸ್ ಅಂತೂ ರೆಡಿ ಆಗೈತಿ ಇವಾಗ. ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡ್ರಿ. ನಾನು ಕೂಡ ಆರಾಮಾಗಿದ್ದೇನೆ. ಇವತ್ತು ಸ್ಪೆಷಲ್ ರೆಸಿಪಿ ಮಾಡಕ್ಕಿದ್ದೇನೆ ರೀ. ಇವಾಗ ಅದು ಯಾವ ಥರ ಐತಿ ಏನೈತಿ ಅಂತೇಳಿ ನಿಮ್ಗೆ ನಾ ಹೇಳ್ತೇನೆ ರೀ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ಜೀರಾ ರೈಸ್ ಮಾಡ್ಲಾಕ ಇವಾಗ ಏನೇನು ಆತತಿ ಏನೇನಿಲ್ಲ ಅಂತೇಳಿ ನೋಡೋಣ್ರಿ. ನಾನು ಒಂದು ಪಾತ್ರೆ ತೊಗೊಂಡನು. ಇವಾಗ ಜೀರಾ ರೈಸ್ ಮಾಡ್ಲಾಕ ಕೆಲವೊಂದ್ ಜನ ಏನ್ ಮಾಡ್ತಾರ್ರಿ, ಬರೀ ಜೀರಾ ಅಂದ್ರ ಜೀರಾ ರೈಸ್ ಮಾಡ್ಲಾಕ ಜೀರಿಗೆ ಅಷ್ಟ ಹಾಕಿ ಅನ್ನ ಹಾಕಿ ಬಿಡ್ತಾರ್ರಿ. ಇವಾಗ ನಾ ಅದಕ್ಕೆ ಏನೇನು ಹಾಕಿದ್ರೆ ಎಷ್ಟು ಟೇಸ್ಟ್ ಆಕತ್ತೆ ಅಂತ ಕಿಶಂದ ಇವತ್ತ ನಮ್ಗೆ ತೋರಿಸ್ಕೊಡ್ತೇನ್ರಿ ನಾನು. ಇವಾಗ ನೋಡ್ರಿ, ಒಂದು ಪಾತ್ರೆ ಇಟ್ಟುನು. ನೋಡ್ರಿ, ಈ ಚಮಚಲ್ಲಿ ನಾನು 3 ಚಮಚ ಎಣ್ಣೆ ಹಾಕೀನ್ರಿ. ಇವಾಗ ಇಷ್ಟ ಜೀರಿಗೆ ತೊಗೊಂಡು 1 ಸ್ಪೂನ್ ಆಗಟ್ಟ ಜೀರಿಗೆ ತೊಗೊಂಡನ್ರಿ. ಇವಾಗ ನೋಡ್ರಿ, ಇದು ಮಸ್ತ್ ಫ್ರೈ ಆಗೈತಿ. ಇವಾಗ ನಾ ಏನು ಮಾಡಂಗಿಲ್ಲ. ಇವಾಗ ನೋಡ್ರಿ, ನಾನು ನೀರ್ ಹಾಕಿಬಿಡ್ತೇನ್ರಿ ಈಗ. ಇವಾಗ ನಾನು ನೋಡ್ರಿ ಇಷ್ಟ ಪಾಲಕ್ ಪಲ್ಯನ ತಗೊಂಡನು. ಇವಾಗ ಪಾಲಕ್ ಪಲ್ಯ ಏನ್ ಮಾಡ್ತೀನಿ ಅಂದ್ರ ನಾನು ಮಿಕ್ಸರ್ ಒಳಗ ಇದನ್ನ ಸಣ್ಣ ಮಾಡ್ತೇನ್ರಿ. ಸ್ವಲ್ಪ ಪುದೀನ ತಗೊಂಡನು, ಪುದೀನ ಕೂಡ ಹಾಕ್ತೀನಿ ನೋಡ್ರಿ. ಇವಾಗ ಇದನ್ನ ಸಣ್ಣ ಮಾಡ್ಕೊಂಡ್ ಬರ್ತೀನಿ ರೀ. ಇವಾಗ ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡ್ರು, ನೀವು ಸಣ್ಣ ಉಪ್ಪು ಕೂಡ ಹಾಕ್ಬೋದು. ನಾ ದಮ್ ಉಪ್ಪು ತೊಗೊಂಡೇನ್ರಿ, ದಮ್ ಉಪ್ಪು ಕೂಡ ಹಾಕ್ಲತ್ತೀನಿ ನಾನು. ಇವಾಗ ನಾನು ನೋಡ್ರಿ ಪಾಲಕನ ಸಣ್ಣ ಮಾಡ್ಕೊಂಡ್ ಬಂದನು. ಇವಾಗ ನೀರ್ ಕಾದಾವ್ರಿ, ಆ ಕಾದಿದ್ ನೀರನ್ನ ತಗೊಂಡ್ ಕಿಶಿಂದ ಇವಾಗ ನೋಡ್ರಿ, ಅಂದ್ರ ಇದ್ರೊಳಗಡೆ ಈಗ ನೀರ್ ಕಾದಿರ್ತಾವ, ನಾವ್ ಮತ್ತ ತಣ್ಣೀರ್ ಹಾಕ್ಬಾರ್ದ್ರಿ. ಅದಕ್ಕೋಸ್ಕರ ನಾನು ಕಾದಿದ್ ನೀರನ್ನ ತಗೊಂಡೇನು. ಮಸ್ತ್ ಕಾಣಲಾಗತ್ ನೋಡ್ರಿ ರೈಸ್, ಜೀರಾ ರೈಸ.
ಇವಾಗ ನೋಡ್ರಿ, ನಾನು 1.5 ಗ್ಲಾಸ್ ಆಗಷ್ಟ ಅಕ್ಕಿ ತೊಗೊಂಡನು. ಇವಾಗ ಅಕ್ಕಿಯು ನೀರ ಕುದಿ ಬರ್ಬೇಕ್ರಿ. ಕುದಿ ಬಂದ್ಮೇಲೆ ನಾ ಅಕ್ಕಿ ತೊಳ್ದ ಇದ್ರೊಳಗಡೆ ಹಾಕಬೇಕು. ಇವಾಗ ನಾವು ಸಾರು ಮಾಡ್ಲಕ್ಕ ಇದ್ರ ಜೋಡಿ ಈಗ ಯಾವ್ದಾರ ಒಂದು ಸಾರು ಮಾಡ್ಬೇಕಂದ್ರೆ ಯಾವ ಟೇಸ್ಟ್ ಜಾಸ್ತಿ ಆಗ್ತೈತಿ ಆ ಸಾರು ಮಾಡೋಣ್ರಿ. ಇವಾಗ ನೋಡೋಣ್ರಿ ಅದಕ್ಕೆ ಏನೇನು ಆಗ್ತೈತಿ ಏನೇನಿಲ್ಲ. ಇವಾಗ ನೋಡ್ರಿ, ನಾನು ಒಂದ ಟಮಾಟೆನ ಮುಂಚೆನ ಕಟ್ ಮಾಡಿಟ್ಟಿನಿ ನೋಡ್ರಿ. ಇದು ಅಂದ್ರ ಇದು ಒಂಥರ ಪಾಲಕರಿ. ಇದು ಇವಾಗಂತೂ ಜಾಸ್ತಿ ಹೊಲದಲ್ಲಿ ಬೆಳಿತೈತಿ, ನಮ್ಮ ಹೊಲದಲ್ಲಿ ಐತೆ ಅಂತ ಕೇಸಿಂದ ಇವಾಗ ನಾ ತೊಗೊಂಬಂದೇನ್ರಿ ಅದನ್ನ. ಇದು ಅಂದ್ರ ಸಾರಿಗೆ ಅದು ಉಪಯೋಗಿಸ್ಲಾಕ ಮಸ್ತ್ ಟೇಸ್ಟ್ ಆಗ್ತೈತಿ. ಇದು ಸಣ್ಣ ಪಾಲಕ್ರಿದು ಈ ತರ ನೋಡ್ರಿ, ಈ ತರ ಇರ್ತೈತಿ. ಈ ತರ ಪಾಲಕ್ರಿದು ನೋಡ್ರಿ. ಒಂದ್ ಸ್ವಲ್ಪ ನಾನು ಕರಿಬೇವು ತಪ್ಲ ತಗೊಂಡನು, ಆಮೇಲೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ತಗೊಂಡೇನಿ ನೋಡ್ರಿ. ಬೆಳ್ಳುಳ್ಳಿ ಕೂಡ ಜಜ್ಜಿಟ್ಟನು. ಇವಾಗ ನಾವು ಸಾರ ಮೊಸರು ಅಂದ್ರ ಮೈಸೂರು ಬ್ಯಾಳಿ ರೀ. ಆ ಬ್ಯಾಳಿಲೆ ಇವಾಗ ನಾ ಸಾರು ಮಾಡೋಣ್ರಿ. ಇವಾಗ ನೋಡ್ರಿ, ನಾನು ಇವಾಗ ಸಾರು ಮಾಡ್ಲಕ್ಕ ನಾನು ಒಂದ್ ಚರಿಗೆ ಅಷ್ಟ ನೀರು ತೊಗೊಂಡನು ನೋಡ್ರಿ. 2 ಚರಿಗೆ ನೀರು ತೊಗೊಂಡ ಸಾರು ಮಾಡ್ಲಕ್ಕ. ಇವಾಗ ನಾವು ಇದನ್ನ ಕಾಯ್ಲಕ್ಕ ಇಡೋಣ್ರಿ. ಕಾಯ್ಲಕ್ಕ ಇಟ್ಟ ಮೇಲೆ ಇದ್ರೊಳಗಡೆ ನಾವು ಏನೇನು ಹಾಕ್ಬೇಕು ಏನಿಲ್ಲ ಅಂತೇಳಿ ತೋರಿಸ್ಕೊಡ್ತೇನ್ರಿ ನಾನು. ನೋಡ್ರಿ, ಈ ಬ್ಯಾಳಿ ಕೆಂಪು ಬ್ಯಾಳಿ, ಇದಕ್ಕ ಮೊಸರು ಬ್ಯಾಳಿ ಅಂತಾರ್ರಿ. ನೋಡ್ರಿ, ಈ ಬ್ಯಾಳಿಲಂತೂ ಮಸ್ತ್ ಟೇಸ್ಟ್ ಆಕತಿ ನಾವು ಈ ಬ್ಯಾಳಿ ಉಪಯೋಗಿಸಿದ್ರೆ. ನೋಡ್ರಿ, ಇವಾಗ ನೀರ ಕುದಿ ಬಂದಾವು. ಇವಾಗ ನಾವು ಚಲೋ ತಂಗಿ 2 ಸಲ ಅಕ್ಕಿಯನ್ನ ತೊಳ್ಕೊಬೇಕ್ರಿ. ನಾವು ರೇಷನ್ ಅಕ್ಕಿ ತೊಗೊಂಡ್ರಿ, ನೀವು ಚಲೋ ಅಕ್ಕಿ ತೊಗೊಂಡ್ರೆ ನಡಿತೈತಿ. ನಾವು ರೇಷನ್ ಅಕ್ಕಿನ ತೊಗೊಂಡ್ರಿ. ನೀರನ್ನ ತೆಗಿಲಾತನ್ರಿ ಈಗ. ಚಲೋ ತಂಗಿ 2 ಸಲ ತೊಳಿಬೇಕ್ರಿ. ಇವಾಗ ನೋಡ್ರಿ, 2 ಸಲ ತೊಳೆದ ನಾನು. ಇವಾಗ ಅಕ್ಕಿಯನ್ನ ಹಾಕೊಂಡ್ರಿ. ಇವಾಗ ನೋಡ್ರಿ, ಇನ್ನ ಸಣ್ಣ ಪಾಲಕಿಯನ್ನ ನೋಡ್ರಿ, ಪಾಲಕ್ ಬಾಜಿ ಸಣ್ಣ ಪಾಲಕ್ ಅಂತ ತೊಗೊಂಡನ. ಇವಾಗ ಇದನ್ನು ಕೂಡ ಹಾಕ್ತೀನಿ ನೋಡ್ರಿ ಇದ್ರಾಗ. ಇದು ಸಾರು ಮಾಡ್ಲಕ್ರಿ. ಇವಾಗ ನೋಡ್ರಿ, ಈ ಟಮಾಟೆನ ಹೆಚ್ಚಿಟ್ಟೇನ್ರಿ, ಇದನ್ನು ಕೂಡ ಇದ್ರಾಗ ಹಾಕ್ತಾನು. ಇವಾಗ ನೋಡ್ರಿ, ನಾನು ಮೊಸರು ಬ್ಯಾಳೆಯನ್ನ ಹಾಕ್ತೀನಿ ನೋಡ್ರಿ. ಒಂದು ಟೋಪಾನಾಗ ಅಷ್ಟು ತೊಗೊಂಡನು.
ಇವಾಗ ನೋಡ್ರಿ, ಬ್ಯಾಳಿ ಕೂಡ ಕುದ್ದಾವ. ಇವಾಗ ನಾವ್ ಇವಾಗ ಸಾರ ಇದಕ್ಕೆ ಏನ್ ಹತ್ತತಿ, ಏನೇ ಇಲ್ಲ, ಏನ್ ಹಾಕ್ಬೇಕಂತೇಳಿ ಇವಾಗ ನೋಡೋಣ ಬರ್ರಿ. ಇವಾಗ ಬ್ಯಾಳಿ ಚಲೋ ತಂಗ ಕುದ್ದಾವು ನೋಡ್ರಿ. ಒಂದ್ ಪಾತ್ರೆ ತಗೊಂಡ್ ಒಂದ್ ಪಾತ್ರೆ ಇದೆ, ಇವಾಗ ಹಾಕ್ಲತ್ತ ನೋಡ್ರಿ ನಾ. ನೋಡ್ರಿ, ಮಸಾಲೆ ಪದಾರ್ಥನ ತೋರಿಸ್ತನು. ನಾನು ಒಂದ್ ಅರ್ಧ ಸ್ಪೂನ್ ಆಗಷ್ಟ ಸಾಸ್ಮಿ ತೊಗೊಂಡನ್ರಿ, ಒಂದ್ ಅರ್ಧ ಸ್ಪೂನ್ ಆಗಷ್ಟ ಜೀರಿಗೆ ತೊಗೊಂಡನು, ಒಂದ್ 2 ಸ್ಪೂನ್ ಆಗಷ್ಟ ಖಾರ ತೊಗೊಂಡೇನಿ ನೋಡ್ರಿ. ಇಲ್ಲಿ ಗರಂ ಮಸಾಲ, ಒಂದ್ ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಇದು ಧನಿಯಾ ಪುಡಿ, ರುಚಿ ತಕ್ಕಷ್ಟು ಉಪ್ಪು ರೀ, ಕರ್ಬೇವ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ. ಇಷ್ಟು ತೊಗೊಂಡೇನ್ರಿ ನಾ ಈಗ ಅಡಿಗೆ ಸಾರಿಗೆ. ಇವಾಗ ನೋಡ್ರಿ, ನಾನು 2ರಿಂದ 3 ಚಮಚ ಎಣ್ಣೆ ತಗೋತೀನಿ ರೀ. ಇವಾಗ ನೋಡ್ರಿ, ಎಣ್ಣೆ ಕಾದೈತಿ. ನಾನು ಮುಂಚೆ ಸಾಸ್ಮಿ ಹಾಕೋತೀನಿ ನೋಡ್ರಿ. ಜೀರಿಗೆ ಕೂಡ ಹಾಕ್ತೀನಿ ನೋಡ್ರಿ. ಇವಾಗ ಕರ್ಬೇವಿನ ತಪ್ಲ ತೊಗೊಂಡ್ ನೋಡ್ರಿ, ಕರ್ಬೇವಿನ ತಪ್ಲ ಹಾಕ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿ ನೋಡ್ರಿ. ಇವಾಗ ಖಾರ ಹಾಕ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡನು, ಒಂದ್ ಸ್ವಲ್ಪ ನಾನು ಗರಂ ಮಸಾಲ ತೊಗೊಂಡಿ ನೋಡ್ರಿ. ಎರಡು ಮಿಕ್ಸ್ ಅದ, ಮಿಕ್ಸ್ ಮಾಡಿ ಇಟ್ಟನು. ಇವಾಗ ಎರಡು ಕೂಡ ಹಾಕ್ತೀನಿ ನೋಡ್ರಿ. ಇವಾಗ ಧನಿಯಾ ಪುಡಿ ತೊಗೊಂಡಿ ನೋಡ್ರಿ, ಧನಿಯಾ ಪುಡಿ ಕೂಡ ಹಾಕ್ಲಾತನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡನು, ಆಮೇಲೆ ಕಸ್ತೂರಿ ಮೆಂತಿ ತೊಗೊಂಡಿನಿ, ಎರಡು ಕಡೆ ಹಾಕ್ತೀನಿ ನೋಡ್ರಿ. ಇವಾಗ ಮಸ್ತ್ ಫ್ರೈ ಆಗೈತಿ. ನಾವು ಸ್ವಲ್ಪ ನೋಡ್ರಿ, ಒಮ್ಮೆ ಸುರಂಗಿಲ್ಲ. ಇವಾಗ ಒಟ್ಟುನ್ ಹಾಕ್ತೀನಿ ನೋಡ್ರಿ.
ನೋಡ್ರಿ, ಈ ಕಡೆ ಅನ್ನ ಇಟ್ಟಿನಿ, ಅನ್ನ ಕೂಡ ಮಸ್ತ್ ಕುದೈತ್ ನೋಡ್ರಿ. ನೋಡ್ರಿ ಎಷ್ಟು ಬೆಸ್ಟ್ ಆಗೈತಿ. ಇವಾಗ ಸಾರ್ನು ರೆಡಿ ಆಗೈತಿ. ನೋಡ್ರಿ ಎಷ್ಟು ಇದಾಗೈತಿ. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ, ಎಷ್ಟು ಮಸ್ತ್ ಕುದಿಲಾತೈತಿ ನೋಡ್ರಿ. ಸಾರು ಎಷ್ಟು ಬಾರಿ ಆಗೈತಿ. ಜೀರಾ ರೈಸ್ ಕೂಡ ರೆಡಿ ಆಗೈತಿ. ಇವಾಗ ಇಳಿ ಇಡೋಣ್ರಿ. ನೋಡ್ರಿ, ಜೀರಾ ರೈಸ್ ರೆಡಿ ಆಗೈತಿ. ಜೀರಾ ರೈಸ್ ಅಂತೂ ರೆಡಿ ಆಗೈತಿ. ಇವಾಗ ನಾ ಇಲ್ಲಿ ಅಲಂಕರ್ಷಣೆ ಏನೇನಂದ್ರ ನೋಡ್ರಿ, ನಮ್ಮ ಹೊಲದಲ್ಲಿ ಬೆಳೆದಿರೋ ಹಾತ್ರಿಕೆ ಪಲ್ಯ ತೊಗೊಂದನು, ಆಮೇಲೆ ಒಂದ್ ಸ್ವಲ್ಪ ಗೋಬೀಸ್ ತೊಗೊಂದನು, ಸಣ್ಣ ಕಟ್ ಮಾಡೀನ್ರಿ. ಇದು ಮೆಂತ್ಯ ಪಲ್ಯ ರೀ, ಮೆಂತ್ಯ ಪಲ್ಯ, ಆಮೇಲೆ ನೋಡ್ರಿ ಸಾರ, ಆಮೇಲೆ ಜೀರಾ ರೈಸ. ನೋಡ್ರಿ ಎಷ್ಟು ಮಸ್ತ್ ಕಾಣ್ಲಾತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.